ಹಾಯ್ ಫ್ರೆಂಡ್ಸ್, ಇವತ್ತು ಈಸಿ ಮೆಥಡಲ್ಲಿ ಯಾವ ರೀತಿ ರೊಟ್ಟಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರೊಟ್ಟಿ ಮಾಡೋಕ್ಕೆ ಬೇಕಾಗಿರೋ ಸಾಮಗ್ರಿಗಳು: 1 Cup ಆಗೋಷ್ಟು ಅನ್ನ, 1 Cup ಆಗೋಷ್ಟು ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಪಾತ್ರೆ ತಗೊಂಡು ಅನ್ನ, ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಹೇಳ್ತಿರೋ ಕ್ವಾಂಟಿಟಿಲಿ ಇಬ್ರಿಗೆ ಸರ್ವ್ ಮಾಡ್ಬೋದು. ಇದರಲ್ಲಿ 4 ರೊಟ್ಟಿ ಆಗುತ್ತೆ. ಒಂದು ಚಿಕ್ಕ ಗ್ಲಾಸ್ ತೊಗೊಂಡು ಬಿಸಿನೀರು ಕಾಯಕ್ಕೆ ಇಟ್ಕೊಳ್ಳಿ. ಬಿಸಿನೀರು ಹಾಕೋದ್ರಿಂದ ರೊಟ್ಟಿ ಹಿಟ್ಟನ್ನ ಮಿದಿಯೋಕ್ಕೆ ಈಸಿ ಆಗುತ್ತೆ, ಮತ್ತು ರೊಟ್ಟಿ ತಟ್ಟುವಾಗ ಕಿತ್ತೋಗಲ್ಲ. ರೊಟ್ಟಿ ಹಿಟ್ಟನ್ನು ನೀಟಾಗಿ ಮಿದ್ಕೋಬೇಕು. ಒಂದು ರೊಟ್ಟಿಗಾಗುವಷ್ಟು ಹಿಟ್ಟನ್ನ ತಗೊಂಡು ನೀಟಾಗಿ ಮಿದ್ಕೋಬೇಕು. ಹಿಟ್ಟು ಸ್ಮೂತ್ ಆಗೋವರೆಗೂ ಮಿದ್ಕೊಳ್ಳಿ. ಹಿಟ್ಟು ನೀಟಾಗಿ ಮಿದ್ಕೊಂಡಿಲ್ಲ ಅಂದರೆ ರೊಟ್ಟಿ ತಟ್ಟುವಾಗ ಕಿತ್ತು ಕಿತ್ತಂಗೆ ಆಗುತ್ತೆ. ಹಿಟ್ಟನ್ನ ಸ್ಮೂತಾಗಿ ಮಿದ್ಕೊಂಡ್ಮೇಲೆ ರೌಂಡು ಶೇಪಲ್ಲಿ ಒಂದು ಉಂಡೆ ಥರ ಮಾಡ್ಕೋಬೇಕು. ಒಂದು ಕವರ್ ತೊಗೊಂಡು ಅದಕ್ಕೆ ಸ್ವಲ್ಪ ನೀರು ಚುಮ್ಮಿಸ್ಕೊಂಡು ರೊಟ್ಟಿ ತಟ್ಟೋಕ್ಕೆ ಸ್ಟಾರ್ಟ್ ಮಾಡಿ. ಎಲ್ಲ ಕಡೆಗೂ ರೊಟ್ಟಿನ ರೊಟೇಟ್ ಮಾಡ್ಕೊಂಡು ಮಾಡಿಕೊಂಡು ನೀಟಾಗಿ ತಟ್ಟಬೇಕು. ಒಂದೇ ಲೆವೆಲಾಗಿ ತಟ್ಟಬೇಕು. ಒಂದು ಕಡೆ ದಪ್ಪ, ಒಂದು ಕಡೆ ಸಣ್ಣ, ಆ ಥರ ಮಾಡೋಂಗಿಲ್ಲ. ರೊಟ್ಟಿ ತಟ್ಟುವಾಗ ಒಂದೇ ಸೈಡಲ್ಲಿ ತಟ್ಟಬಾರ್ದು, ಎರಡು ಕಡೆ ಸೈಡು ತಟ್ಟಬೇಕು. ಒಂದು ಕಡೆ ಮಡ್ಚ್ಕೊಂಡು ಮಡ್ಚ್ಕೊಂಡು ತಟ್ಟಬೇಕು. ಸೈಡಲ್ಲೆಲ್ಲ ಒಡ್ಕೊಂಡಿರೋ ಥರ ಆಗುತ್ತೆ. ಅದಕ್ಕೆ ರೊಟ್ಟಿ ಸುತ್ತಲೂ ಕೈ ಇಟ್ಕೊಂಡು ರೌಂಡ್ ಶೇಪ್ ಬರೋವರೆಗೂ ನೀಟಾಗಿ ತಟ್ಟಬೇಕು. ಒಂದೇ ಲೆವೆಲ್ ಆಗೋ ಥರ ತಟ್ಟಬೇಕು. ಒಂದು ಕಡೆ ದಪ್ಪ, ಒಂದು ಕಡೆ ಸಣ್ಣ, ಆ ಥರ ಮಾಡೋಂಗಿಲ್ಲ. ರೊಟ್ಟಿ ಹಂಚು ನೀಟಾಗಿ ಕಾದ್ಮೇಲೆ ರೊಟ್ಟಿ ಹಾಕಬೇಕು. ಇಲ್ಲಾಂದರೆ ರೊಟ್ಟಿ ನೀಟಾಗಿ ಬೇಯಲ್ಲ, ಕಿತ್ತು ಕಿತ್ತಂಗೆ ಆಗುತ್ತೆ. ತೆಗಿಬೇಕಿದ್ರೆ ನೀಟಾಗಿ ಎದ್ದೇಳಲ್ಲ ರೊಟ್ಟಿ. ರೊಟ್ಟಿ ನೀಟಾಗಿ ಬೇಯ್ದಾನೆ ತಿರುಗ್ಸಾಕ್ಬಾರ್ದು, ಯಾಕಂದರೆ ರೊಟ್ಟಿ ನೀಟಾಗಿ ಎದ್ದೇಳಲ್ಲ. ಒಂದೆರಡು ಸಲ ರೊಟ್ಟಿನ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಬೇಯಿಸ್ಬೇಕು. ನೋಡಿ ಫ್ರೆಂಡ್ಸ್, ರೊಟ್ಟಿ ರೆಡಿ ಆಯಿತು. ರೊಟ್ಟಿ ಮಾಡೋದು ಎಷ್ಟು ಈಸಿ ಅಲ್ವಾ ಫ್ರೆಂಡ್ಸ್? ನಾಳೆ ನೀವು ಟ್ರೈ ಮಾಡಿ.